ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೆಎಸ್‌ಎಸ್ ಮೈಸೂರು ಅರ್ಬನ್ ಹಾತ್‌ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಆಗಸ್ಟ್ ಎರಡರಿಂದ ಆಗಸ್ಟ್ ಎಂಟರವರೆಗೆ ಹಸ್ತಶಿಲ್ಪ ಪ್ರದರ್ಶನ ಮಾರಾಟ ಮೇಳಕ್ಕೆ ಶ್ರೀ ಜಿ ಟಿ ದೇವೇಗೌಡ ಅವರಿಂದ ಚಾಲನೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಜಿ ಟಿ ದೇವೇಗೌಡ, ಶಾಸಕರು ಹಾಗೂ ಮಾಜಿ ಸಚಿವರು, ಮೈಸೂರು ಇವರು ನೆರವೇರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಂಕರಪ್ಪ, ನಿರ್ದೇಶಕರು, ಸಾಮಾನ್ಯ ಆಡಳಿತ ವಿಭಾಗ ಜೆಎಸ್‌ಎಸ್ ಮಹಾವಿದ್ಯಾಪೀಠ, ಬಿ ಕೆ ಶಿವಕುಮಾರ್, ನಿರ್ದೇಶಕರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ವಿಶ್ವೇಶ್ವರಯ್ಯ ಟ್ರೇಡ್ ಪ್ರಮೋಷನ್ ಸೆಂಟರ್, ಬೆಂಗಳೂರು, ಮೊರಬದ ಮಲ್ಲಿಕಾರ್ಜುನ, ನಿರ್ದೇಶಕರು, ಪ್ರಕಟಣಾ ವಿಭಾಗ ಜೆಎಸ್‌ಎಸ್ ಮಹಾವಿದ್ಯಾಪೀಠ, ಕೆಎಲ್ ರೇವಣ್ಣ ಸ್ವಾಮಿ, ನಿರ್ದೇಶಕರು, ಸಾಮಾನ್ಯ ಅಭಿವೃದ್ಧಿ ವಿಭಾಗ ಜೆಎಸ್‌ಎಸ್ ಮಹಾವಿದ್ಯಾಪೀಠ, ರಾಜಶೇಖರ್, ನಿರ್ದೇಶಕರು, ಶಾಲಾ ಶಿಕ್ಷಣ ವಿಭಾಗ ಜೆಎಸ್‌ಎಸ್ ಮಹಾವಿದ್ಯಾಪೀಠ, ಕೆಎಸ್ ಸುನೀಲ್ ಕುಮಾರ್, ಸಹಾಯಕ ನಿರ್ದೇಶಕರು, ಕರಕುಶಲ ಸೇವಾ ಕೇಂದ್ರ ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಮೈಸೂರು ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ಮೈಸೂರಿನ ಜೆ ಎಸ್ ಎಸ್ ಅರ್ಬನ್ ಹಾತ್‌ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಇಲ್ಲಿ ಆಗಸ್ಟ್ ಎರಡನೇ ತಾರೀಕಿಂದ ಆಗಸ್ಟ್ ಎಂಟನೇ ತಾರೀಕಿನವರೆಗೆ ಹಸ್ತಶಿಲ್ಪ ಪ್ರದರ್ಶನ ಮಾರಾಟದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಮಾಡಿದ್ದೇವೆ. ಸುಮಾರು ಐವತ್ತರಿಂದ ಅರುವತ್ತು ಕುಶಲಕರ್ಮಿಗಳ ನೇಕಾರರು ತಮ್ಮ ತಮ್ಮ ಇವತ್ತು ಉತ್ಪನ್ನಗಳನ್ನು, ಕಲಾ ವಸ್ತುಗಳನ್ನು ಮೈಸೂರಿನ ನಡೆಯುವ ಪ್ರದರ್ಶನದಲ್ಲಿ ಅನಾವರಣಗೊಳಿಸಲಿದ್ದಾರೆ. ಶಿಲಾ, ಶಿಲ್ಪೆ, ಶಿಲ್ಪ, ಕಂಚಿನ ವಿಗ್ರಹಗಳು, ಮರದ ಕುಂದಣ, ಕಲೆ, ಮಣ್ಣಿನ ಮಡಿಕೆಗಳು, ಪೇಪರು, ರತ್ನಗಂಬಳಿ, ಹತ್ತಿ, ಜಮ್ಖಾನ, ಇಮಿಟೇಷನ್ ಆಭರಣಗಳು, ಮರದ ಅರಗಿನ ಕಲಾವಸ್ತುಗಳು, ಬಾಟಿಕ್ ಕಸೂತಿ ಕಲೆ, ಮಧ್ಯಪ್ರದೇಶದ ರಾಜ್ಯದ ಮಹೇಶ್ವರಿ ಚಂದೇರಿ ಸೀರೆಗಳು, ಒಡಿಶಾ ರಾಜ್ಯದ ಪಟ್ಟಚಿತ್ರ ಬೆಳ್ಳಿಯ ಸೂಕ್ಷ್ಮ ವಿನ್ಯಾಸ ವಸ್ತುಗಳು, ಬಿದಿರು ಬೆತ್ತದ ವಸ್ತುಗಳು, ಚಿಕನ್ ಎಂಬ್ರಾಯ್ಡರ್, ಡ್ರೈ ಫ್ಲವರ್ಗಳು, ಕಲಾತ್ಮಕ ಕಲ್ಲಿನ ವಸ್ತುಗಳು, ಪಂಜಾಬ್ ರಾಜ್ಯದ ಪುಲ್ವಾರಿ ಬಟ್ಟೆಗಳು ಈ ಮೇಳದಲ್ಲಿ ಒಂದೇ ಸೂರಿನಡಿ ಖರೀದಿಗೆ ಸಿಗಲಿದೆ. ಈ ಮೇಳಕ್ಕೆ ನೋಂದಾಯಿಸಿಕೊಂಡಿರ್ತಕ್ಕಂಥ ಕುಶಲಕರ್ಮಿಗಳಿಗೆ ಉಚಿತವಾಗಿ ಮಳಿಗೆಗಳನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ. ದಿನಭತ್ಯೆ ಹಾಗೂ ಕರಕುಶಲ ಅಭಿವೃದ್ಧಿ ಆಯುಕ್ತರ ಕಚೇರಿಯಿಂದ ನೀಡ್ತಾ ಇದ್ದಾರೆ. ಕಲಾಸ್ವಾದನೆ ಹಾಗೂ ದೇಶದ ವಿವಿಧೆಡೆಯ ಕುಶಲ ಕರ್ಮಿಗಳು ಕಲಾ ಪ್ರೌಢಿಮೆಯನ್ನು ಆಸ್ವಾದಿಸಲು ಮೈಸೂರಿಗೆ ಇದೊಂದು ಉತ್ತಮ ಅವಕಾಶ ಆಗಿದೆ. ಇವತ್ತು ಈ ಒಂದು ಇದಕ್ಕೆ ದೇಶದ ಹಲವು ರಾಜ್ಯಗಳಿಂದ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವರೇ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಇದನ್ನು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಒಂದು ಸುವರ್ಣ ಅವಕಾಶ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಬಡವರಿಗೆ, ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ನೇಕಾರರು ಮಾಡಿರ್ತಕ್ಕಂಥ, ಹ್ಯಾಂಡ್ಮೇಡಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಇದನ್ನು ಇಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾರಿ ಸಂತೋಷ ಆಗ್ತದೆ. ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ವಸ್ತುಗಳು ನಮ್ಮ ಜನರಿಗೆ, ಅದರಲ್ಲೂ ಮೈಸೂರಿನ ಜನರಿಗೆ ಬೇಕಾಗಿದೆ. ತಾವೆಲ್ಲರೂ ಕೂಡ ಒಂದು ವಾರಗಳ ಕಾಲ ಎಂಟನೇ ತಾರೀಕುವರೆಗೂ ಕೂಡ ಈ ಒಂದು ಮಳಿಗೆಗಳು ಇರ್ತವೆ, ವಸ್ತು ಪ್ರದರ್ಶನ ಇರುತ್ತೆ. ತಾವೆಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡೀಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡ್ತೇನೆ. ಕೇಂದ್ರ ಸರ್ಕಾರದಿಂದ ಎಲ್ಲ ವಿವಿಧ ಸವಲತ್ತುಗಳು, ಆರ್ಥಿಕ ನೆರವನ್ನು ಕೂಡ ಕೇಂದ್ರ ಸರ್ಕಾರದ ಯೋಜನೆಯೊಡನೆ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ನಾವೆಲ್ಲರೂ ಕೂಡ ಸಂತೋಷದಿಂದ ಭಾಗವಹಿಸಿದ್ದೇವೆ. ಎಲ್ಲ ಮಾಹಿತಿಯನ್ನು ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ ನಮ್ಮ ಎಲ್ಲ ಇವ್ರು ಮಾತಾಡ್ತಾರೆ, ನಮ್ಮ ಡೈರೆಕ್ಟ್ರು ಮಾತಾಡ್ಬಿಡಿ. ಪೊಲಿಟಿಕಲ್ ಆಮೇಲೆ ಇದು ಮಾತಾಡ್ಬಿಡಿ, ನೀವು ಹೇಳ್ಬಿಡಿ ಸರ್.
ಈ ಜವಳಿ ಮತ್ತು ಕಲಾಶಿಲ್ಪದ ಒಂದು ಇವತ್ತಿನ ಈ ಮೇಳ ಏನಿದೆ, ಇದು ಭಾರತ ಸರ್ಕಾರದ ಜವಳಿ ಮಂತ್ರಾಲಯದಿಂದ ಸ್ಪಾನ್ಸರ್ ಆಗಿರುವಂಥ ಕಾರ್ಯಕ್ರಮ. ಇದು ದೇಶದ ನಾನಾ ಭಾಗಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಹಯೋಗದಿಂದ ಆಚರಿಸ್ತಾ ಇದ್ದಾರೆ. ಇದು ನಡೀತಾ ಇರುತ್ತೆ ಕಾರ್ಯಕ್ರಮ. ಜೆ ಎಸ್ ಎಸ್ ಮಹಾವಿದ್ಯಾಪೀಠದಿಂದ ಈ ಒಂದು ಜ ನಡೀತಾ ಇರುತ್ತವೆ. ಇದರಲ್ಲಿ ಇವತ್ತು ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಬಹಳ ಸಂತೋಷವಾದಂಥ ವಿಷಯ. ಈ ನಶಿಸ್ತಾ ಇರತಕ್ಕಂಥ ಈ ಒಂದು ಕಲೆಗಳನ್ನು ನಾವು ಉಳಿಸ್ಬೇಕು, ಇದನ್ನು ಬೆಳೆಸಬೇಕು ಮತ್ತು ಸಾರ್ವಜನಿಕರು ಕೂಡ ಇದನ್ನು ಕೊಂಡು ಇದನ್ನು ಉಳಿಸಿ ಬೆಳೆಸಬೇಕು ಅನ್ನೋದೇ ಒಂದು ಉದ್ದೇಶ. ಇದಕ್ಕೆ ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಿಂದ ನಾನು ಶಿವಕುಮಾರ್ ಅಂತೇಳಿ ಅಪರ ನಿರ್ದೇಶಕರು ನಾನು ಬಂದಿದ್ದೇನೆ. ಮತ್ತು ಕೇಂದ್ರ ಸರ್ಕಾರದ ಜವಳಿ ಮಂತ್ರಾಲಯದಿಂದ ಕೂಡ ಅಧಿಕಾರಿಗಳು ಬಂದಿದ್ದಾರೆ. ಮತ್ತು ಜೆ ಎಸ್ ಎಸ್ ಮಹಾಪೀ ವಿದ್ಯಾಪೀಠದ ಎಲ್ಲ ಆಫೀಸ್ ಬೇರರ್ಸು ಮತ್ತು ಸೀನಿಯರ್ ಆಫೀಸರ್ಸ್ ಇಲ್ಲಿದ್ದಾರೆ. ಎಲ್ಲರೂ ಸೇರಿ ಇವತ್ತು ನಮ್ಮ ಮಾನ್ಯ ಜಿ ಟಿ ದೇವೇಗೌಡ ಸಾಹೇಬರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೇವೆ. ಮೈಸೂರಿನ ಜನತೆ ಇದರ ಸದುಪಯೋಗ ಪಡಿಬೇಕು ಮತ್ತು ಈ ಕಲೆಗಳನ್ನು ಉಳಿಸಿ ಬೆಳೆಸೋದ್ರ ಕಡೆಗೆ ಎಲ್ಲ ಬಂದು ಇದನ್ನು ಕೊಂಡು ಎಂಕರೇಜ್ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ. ನೀವು ಪ್ಲೈನ್ ಪ್ಲೈನು, ಇದು ಪ್ಲೈನ್ ಕಲರ್ ತುಂಬ ಚೆನ್ನಾಗಿದೆ, ನೋಡಿ ನೀವು ನೋಡಿ ಹುಡುಕ್ಬಿಟ್ಟು
ತುಂಬ ಚೆನ್ನಾಗಿದೆ. ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ.
ಇದನ್ನೇ ಹಾಕಿ ಸಾಹೇಬ್ರು, ಹಾಕಿ ಬೇಗ.
ಈ ಕಡೆ ಬನ್ನಿ, ಕ್ಲೋಸಪ್ ಆಗಿ ಎಲ್ಲರೂ. ಸರ್ ಮುಂದೆ ಬನ್ನಿ sir.
Sir Shivanand sir. Okay, good luck. Thank you. Thank you sir. Thank you. Thank you.
How many days I will take, take for making this thing, sir? Uh, Three days.
ಅಭಿವೃದ್ಧಿ ಆಯುಕ್ತರು, ಕರಕುಶಲ ಜವಳಿ ಮಂತ್ರಾಲಯ, ಭಾರತ ಸರ್ಕಾರ ಹಾಗೂ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಮೈಸೂರು ಇವರ ಸಹಯೋಗದೊಂದಿಗೆ ನಾವು ಗಾಂಧಿ ಶಿಲ್ಪ ಬಜಾರ್ ಜಿಲ್ಲಾ ಮಟ್ಟದ್ದು ಐವತ್ತಕ್ಕಿಂತ ಹೆಚ್ಚು ಸ್ಟಾಲ್ ಇರುವಂಥ ಒಂದು ನಾವು ಗಾಂಧಿ ಶಿಲ್ಪ ಬಜಾರನ್ನು ಏಳು ದಿನ ಈ ಅರ್ಬನ್ ಹಾಟ್ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾ ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗಷ್ಟೇ ನಮ್ಮ ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು, ಮಾನ್ಯ ವಿಧಾನಸಭಾ ಸದಸ್ಯರು, ಚಾಮುಂಡೇಶ್ವರಿ ಕ್ಷೇತ್ರ, ಇವರು ಉದ್ಘಾಟನೆ ಮಾಡಿದ್ದಾರೆ.
ಈ ಕಾರ್ಯಕ್ರಮ ಎಂಟು ಏನು ಏಳು ದಿನದ ಕಾರ್ಯಕ್ರಮ ಆಗಿರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಉಚಿತ ಪ್ರವೇಶ ಆಗಿರುತ್ತದೆ. ಇದರ ಆರ್ಟಿಸನ್ಸ್ ಅಂದರೆ ಕರಕುಶಲಕಾರರು ದೇಶದ ವಿವಿಧ ಭಾಗದಿಂದ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಆರ್ಟಿಸನ್ಸು ಅವರ ಕಡೆಯಿಂದ ನೇರ ಉತ್ಪಾದಕರಿಂದ ನೇರ ಮಾರುಕಟ್ಟೆ ಮತ್ತು exibition ವ್ಯವಸ್ಥೆ ಇರುತ್ತದೆ. ಇದನ್ನು ಕಾ ಮೈಸೂರು ಜನತೆ ಬಂದು ಈ ಏಳು ದಿನ ಅವರಿಗೆ ನಮ್ಮ ಆರ್ಟಿಸನ್ಸ್ಗೆ ಪ್ರೋತ್ಸಾಹ ನೀಡಿ ಹಾಗೆ ಈಗಿನ ವಸ್ತು ಪ್ರದರ್ಶನ ಮತ್ತು ಮಾರುಕಟ್ಟೆಯ ಸೌಲಭ್ಯವನ್ನು ಪಡ್ಕೊಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆರ್ಟಿಸನ್ಸು ಇದ್ದಾರೆ, ಮೈಸೂರು ರೋಸ್ವುಡ್ ಇನ್ಲೆ ಆರ್ಟಿಸನ್ಸ್ ಇದ್ದಾರೆ, ಹಾಗೆಯೇ ಚನ್ನಪಟ್ಟಣ ಆರ್ಟಿಸನ್ಸು ಇದ್ದಾರೆ. ಹಾಗೆ ಅದು ಅಲ್ಲದಲ್ಲೇ ನಾವು ರಾಜ್ಯದ ಹೊರಗಡೆ ಇರುವಂಥ ಆರ್ಟಿಸನ್ಸ್ನೆಲ್ಲ ಕರೆಸಿದ್ವಿ. ಎಲ್ಲ ಆರ್ಟಿಸನ್ಸು ನಮ್ಮ ಜವಳಿ ಮಂತ್ರಾಲಯದಲ್ಲಿ ರಿಜಿಸ್ಟರ್ಡ್ ಆಗಿರುವಂಥ ಆರ್ಟಿಸನ್ಸು. ಇವರುಗಳಿಗೆ ಭಾರತ ಸರ್ಕಾರದ ಕಡೆಯಿಂದ ಏನು ಹೋಗಿ ಟ್ರೈನ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಥವಾ ಲಗೇಜ್ ತೊಗೊಂಬರೋ ಚಾರ್ಜಸ್ ಇರ್ಬೋದು, ಅಥವಾ ಡೈಲಿ ಇಲ್ಲಿ ಇದ್ದು ವ್ಯವ ವ್ಯಾಪಾರ ಮಾಡೋದಕ್ಕೆ ದಿನದ ಭತ್ಯೆ ಅಂತ ನಾವು ಸರ್ಕಾರದ ಭಾರತ ಸರ್ಕಾರದ ಕಡೆಯಿಂದ ನಾವೇ ಕೊಡ್ತೀವಿ. ಗ್ರಾಹಕ ರಿಯಾಯಿತಿ ಏನು ರಿಯಾಯಿತಿ ಏನು ಇರೋದಿಲ್ಲ. ಇದರ ಮುಖ್ಯ ಉದ್ದೇಶ ಏನು ಅಂದರೆ ನೇರ ಏನು ಉತ್ಪಾದಕರಿಂದ ನೇರ ಮಾರುಕಟ್ಟೆ ವ್ಯವಸ್ಥೆ. ಇಲ್ಲಿ ಯಾವುದೇ ಥರದ ಮಧ್ಯವರ್ತಿಗಳ ಇರೋದಿಲ್ಲ. ಅಂದರೆ ಈಗೇನು ಅವರೇ ಆರ್ಟಿಸನ್ಸ್ ಮಾಡಿ ಕೆಲಸ ಮಾಡಿರ್ತಾರೆ, ಅವರೇ ಡೈರೆಕ್ಟಾಗಿ ಸೇಲ್ ಮಾಡುವಂಥದ್ದು.